ನಿಮಗೆಲ್ಲರಿಗೂ ಫ್ಯಾಕ್ಟ್ ಫ್ರೇಮ್ಗೆ ಸ್ವಾಗತ. ನಿಮಗೆ ತಿಳಿಯದ, ಆದರೆ ಕುತೂಹಲವನ್ನು ಕೆರಳಿಸುವ ಸತ್ಯಗಳನ್ನು ತಂದಿದ್ದೇವೆ. ಇವತ್ತು ನಾವು ನೋಡುವ ವಿಷಯವನ್ನು ವಿಶಿಷ್ಟ ಮತ್ತು ರೋಚಕವಾಗಿದೆ. ಮೂಲ ಇತಿಹಾಸ, ನಿರ್ಮಾಣದ ಪ್ರಾರಂಭ. ಚೀನಾ ಮಹಾಗೋಡೆಯ ಇತಿಹಾಸ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಕ್ಕೆ ಹೋಗುತ್ತದೆ. ಈ ಗೋಡೆಯ ನಿರ್ಮಾಣವು ಕ್ರಿಸ್ತಪೂರ್ವ ಏಳನೇ ಶತಮಾನದಲ್ಲಿ ಪ್ರಾರಂಭವಾಯಿತು. ಪ್ರಾರಂಭದಲ್ಲಿ ವಿವಿಧ ರಾಜ್ಯಗಳು ತಮ್ಮದೇ ಆದ ರಕ್ಷಣಾ ಗೋಡೆಗಳನ್ನು ನಿರ್ಮಿಸುತ್ತಿದ್ದವು. ಈ ಗೋಡೆ ಉದ್ದಕ್ಕೂ ವಿಸ್ತಾರಗೊಳ್ಳುವುದು ಕ್ರಿಸ್ತಪೂರ್ವ ಎರಡುನೂರ ಇಪ್ಪತ್ತೊಂದರಲ್ಲಿ ಚೀನಾದ ಮೊದಲ ಸಾಮ್ರಾಟ ಕ್ವಿನ್ ಶಿಹುವಾಂಗ್ ಚೀನಾದ ವಿವಿಧ ರಾಜ್ಯಗಳನ್ನು ಏಕೀಕರಿಸಿದ ನಂತರ ನಡೆಯಿತು. ಇವರ ಆಳ್ವಿಕೆಯಲ್ಲಿ ಈ ಗೋಡೆಯು ವಿಭಿನ್ನ ಭಾಗಗಳನ್ನು ಜೋಡಿಸಿ ಮೊದಲ ಪ್ರಾಮಾಣಿಕ ಗೋಡೆಯ ರೂಪಕ್ಕೆ ತಂದುಕೊಳ್ಳಲಾಯಿತು. ಈ ಕಾಲದ ಗೋಡೆಯು ಮಣ್ಣಿನಿಂದ ನಿರ್ಮಾಣಗೊಂಡಿದ್ದು ಶಕ್ತಿಶಾಲಿ ಶತ್ರುಗಳಿಂದ ರಕ್ಷಣೆ ನೀಡುವ ಕಾರ್ಯ ಮಾಡಲಾಗಿದೆ. ಹಾನ್ ಮತ್ತು ಮಿಂಗ್ ವಂಶಗಳ ಕೊಡುಗೆ. ಹಾನ್ ವಂಶ. ಹಾನ್ ವಂಶದ ಕಾಲದಲ್ಲಿ ಚೀನಾ ಮಹಾಗೋಡೆಯು ವ್ಯಾಪಾರ ಮತ್ತು ವಿಶೇಷವಾಗಿ ಸಿಲ್ಕ್ ರೋಡ್ ವ್ಯಾಪಾರ ಮಾರ್ಗವನ್ನು ರಕ್ಷಿಸುವ ಗುರಿಯಿಂದ ವಿಸ್ತಾರಗೊಂಡಿತು. ಈ ಕಾಲದಲ್ಲಿ ಗೋಡೆಯ ಸುತ್ತಲೂ ಗಸ್ತು ಕೇಂದ್ರಗಳು ಮತ್ತು ಟವರ್ಗಳು ಹಾಗೆ ಸಂಪರ್ಕ ವ್ಯವಸ್ಥೆಗಳನ್ನು ನಿರ್ಮಿಸಲಾಯಿತು. ಆದರೆ ಚೀನಾ ಮಹಾಗೋಡೆಯು ತನ್ನ ಅತ್ಯುತ್ತಮ ರೂಪವನ್ನು ಮಿಂಗ್ ವಂಶದ ಕಾಲದಲ್ಲಿ ಪಡೆಯಿತು. ಈ ಕಾಲದಲ್ಲಿ ಮಂಗೋಲ್ ಜನಾಂಗದ ದಾಳಿಗಳಿಂದ ತನ್ನನ್ನು ತಡೆಯಲು ಮಿಂಗ್ ಸಾಮ್ರಾಜ್ಯವು ಬಲಿಷ್ಠ ರಚನೆಗಳನ್ನು, ಉನ್ನತ ವಾಸ್ತುಶಿಲ್ಪ ತಂತ್ರವನ್ನು ಬಳಸಿ ಈ ಗೋಡೆಯನ್ನು ನಿರ್ಮಿಸಲಾಯಿತು. ಇಟ್ಟಿಗೆ, ಕಲ್ಲು ಇನ್ನಿತರ ವಸ್ತುಗಳನ್ನು ಬಳಸಿ ಇದರಿಂದ ಬಳಸಿ ಕಟ್ಟಿದ್ದರಿಂದ ಇದು ಪ್ರವಾಸಿಗರು ನೋಡಬಹುದಾದ ಅತ್ಯಂತ ಬಲಿಷ್ಠವಾದ ಭಾಗವಾಗಿದೆ. ವಾಸ್ತುಶಿಲ್ಪ ಶೈಲಿ ಮತ್ತು ನಿರ್ಮಾಣದ ವೈಶಿಷ್ಟ್ಯಗಳು. ಚೀನಾ ಮಹಾಗೋಡೆಯು ಕೇವಲ ಒಂದು ಸರಳ ಗೋಡೆಯಲ್ಲ. ಇದು ಬೆಟ್ಟ, ಕಣಿವೆ, ನದಿಗಳು, ಮಳೆಗಾಲದ ಪ್ರದೇಶಗಳನ್ನು ಹಾಗೂ ಮರಳುಗಾಡುಗಳ ಮೂಲಕ ಸಾಗುತ್ತದೆ. ಇದರ ನಿರ್ಮಾಣದ ತಂತ್ರಜ್ಞಾನ ಪ್ರದೇಶದ ಭೌಗೋಳಿಕತೆಗೆ ಅನುಗುಣವಾಗಿ ರೂಪಿಸಲಾಗಿದೆ. ಗೋಡೆಯ ಉದ್ದ ಮತ್ತು ಭೌಗೋಳಿಕ ವ್ಯಾಪ್ತಿ. ಚೀನಾ ಮಹಾಗೋಡೆಯು ಸುಮಾರು ಇಪ್ಪತ್ತೊಂದು ಸಾವಿರದ ನೂರ ತೊಂಬತ್ತಾರು ಕಿಲೋಮೀಟರ್ ಉದ್ದ ಹೊಂದಿದ್ದು, ಚೀನಾದ ಪೂರ್ವ ತೀರದ ಶಾನ್ ಗುವಾನ್ ಎಂಬ ಪ್ರದೇಶದಿಂದ ಪಶ್ಚಿಮ ಲೂಪ್ನೂರ್ ವರೆಗೆ ಹರಡಿದೆ. ಇದು ಹದಿನೈದಕ್ಕೂ ಹೆಚ್ಚು ಪ್ರಾಂತ್ಯಗಳು, ಜಿಲ್ಲೆಗಳು, ಸ್ವಾಯತ್ತ ಪ್ರದೇಶಗಳನ್ನು ಹೊಂದಿದೆ. ಸಾಂಸ್ಕೃತಿಕ ಪ್ರಭಾವ ಮತ್ತು ವಿಶ್ವದರ್ಶನ. ಚೀನಾ ಮಹಾಗೋಡೆಯು ಚೀನಾದ ಜನಜೀವನದಲ್ಲಿ ಒಂದು ಮಹತ್ವಪೂರ್ಣವಾದ ಪಾತ್ರವನ್ನು ವಹಿಸಿದೆ. ಇದನ್ನು ಹಲವಾರು ಚೀನಿ ಕಾವ್ಯಗಳಲ್ಲಿ, ಕಥೆಗಳಲ್ಲಿ, ಚಿತ್ರಕಥೆಗಳಲ್ಲಿ ಉಲ್ಲೇಖಿಸಿದೆ. ಇದು ಚೀನಾದ ಸ್ಥೈರ್ಯ ಮತ್ತು ಶಕ್ತಿಯ ಸಂಕೇತವಾಗಿದೆ. ಹದಿನೇಳುನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣವಾಗಿ ಘೋಷಿಸಲಾಯಿತು. ಪ್ರಪಂಚದಾದ್ಯಂತ ಲಕ್ಷಾಂತರ ಪ್ರವಾಸಿಗರು ಇಲ್ಲಿ ಭೇಟಿ ನೀಡುತ್ತಾರೆ. ಇಂದಿನ ದಿನಗಳಲ್ಲಿ ಚೀನಾ ಸರ್ಕಾರವು ಹಾಗೂ ಹಲವಾರು ಸಂಘ ಸಂಸ್ಥೆಗಳು ಈ ಮಹಾಗೋಡೆಯ ಸಂರಕ್ಷಣೆಗೆ ಪ್ರಾಮುಖ್ಯತೆಯನ್ನು ನೀಡಿವೆ. ಕೆಲ ಭಾಗಗಳನ್ನು ನವೀಕರಿಸಲಾಗುತ್ತಿದೆ. ಚೀನಾ ಮಹಾಗೋಡೆಯು ಕೇವಲ ಭೌಗೋಳಿಕ ರೇಖೆಯಲ್ಲ, ಇದು ಚೀನಾದ ಇತಿಹಾಸ, ಸಂಸ್ಕೃತಿ, ತಂತ್ರಜ್ಞಾನ, ಶ್ರಮದ ಪ್ರತೀಕವಾಗಿದೆ. ಶತ.